ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹಿಂದೆ ಸಬ್ಸ್ಕ್ರೈಬ್ ಆಗಿ, ಧನ್ಯವಾದಗಳೊಂದಿಗೆ.
ಅಕ್ಕ, ಎಲ್ಲಿಂದ ಬಂದ್ರಿ?
ನಾನು ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಬೆಂಡೋಣಿ ಗ್ರಾಮದಿಂದ ಬರ್ತಾ ಇರೋದು ನಾನು.
ಹಾಂ.
ನೇರ ಮನವಿ ಕೊಡಬೇಕು ಅಂತ ಹೊರಟಿದ್ದೀನಿ ಉಡುಪಿಗೆ. ಇದೇ ಇಪ್ಪತ್ತೆಂಟನೇ ತಾರೀಕು ನರೇಂದ್ರ ಮೋದಿಯವರು ಬರ್ ನರೇಂದ್ರ ಮೋದಿಯವರು ಉಡುಪಿಗೆ ಬರಲಿದ್ದಾರೆ.
ಹಾಂ.
ಹಾಗಾಗಿ ಅವ್ರಿಗೆ ನೇರ ಮನವಿ ಕೊಡಬೇಕು ಅಂತ ಹೊರಟಿದ್ದೀನಿ ಸರ್.
ಏನು ಏನು ಮನವಿ ನಿಮ್ಮದು?
ನಂದು ಅದೇ, ಸರ್ಕಾರಿ ಶಾಲೆಗಳು ಬಂದಾಗ್ತಿದೆ, ಅತ್ಯಾಚಾರಗಳು ಜಾಸ್ತಿ ಆಗ್ತಿದೆ ಕರ್ನಾಟಕದಲ್ಲಿ. ರಾಜ್ಯ ಸರ್ಕಾರ ವಿಫಲಗೊಂಡಿದೆ, ಅಂದರೆ ಆಡಳಿತದಲ್ಲಿ ವಿಫಲಗೊಂಡಿರೋದ್ರಿಂದ ಅದನ್ನು ಮನದಟ್ಟು ಮಾಡಿಸುವ ಮೂಲಕ ಸಾಮಾನ್ಯ ಜನರಿಗೆ ಎಷ್ಟು ತೊಂದರೆ ಆಗ್ತಿದೆ ಅನ್ನೋದನ್ನು ಹೇಳೋದಕ್ಕೆ ನೇರ ಮನವಿಗಾಗಿ ಹೊರಟಿದ್ದೀನಿ ಸರ್ ನಾನು.
ನೀವು ಎಷ್ಟು ದಿನ ಆಯಿತು ಸ್ಟಾರ್ಟ್ ಆಗಿ ಇದು ಪಾದಯಾತ್ರೆ?
ನಾನು ಹತ್ತನೇ ತಾರೀಕು ಶುರು ಮಾಡಿರೋದು.
ಹಾಂ.
ನಿಜವಾಗ್ಲೂ ಇನ್ನೊಂದು ಬೇಜಾರು ಸಂಗತಿ ಏನಪ್ಪ ಅಂತಂದ್ರೆ, ಉಡುಪಿಯವರು ಏನು ಹೇಳ್ತಾರಂದ್ರೆ, ಅಂದರೆ ಉಡುಪಿ ಆಡಳಿತದವರು ಇದು ಅಂದರೆ ಮನವಿ ತಗೊಳೋದಕ್ಕೆ ಈ ಕಾರ್ಯಕ್ರಮ ಇಲ್ಲ, ಧರ್ಮದ ವಿಚಾರವಾಗಿ ಕೆ ಇದು ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಏನಾಗುತ್ತೋ ನೋಡೋಣ ಸರ್.
ಹಾಂ ಹಾಂ ಈಗ ಅಲ್ಲಿ ಹತ್ತನೇ ತಾರೀಕು ಪ್ರಾರಂಭ ಮಾಡಿದ್ದೆ ನೀವು?
ಹಾಂ, ಹತ್ತನೇ ತಾರೀಕು.
ಅಲ್ಲಿಂದ ನೀವು ರಾಯಚೂರಿಂದ ನಡೆದುಕೊಂಡೇ ಬರ್ತಾ ಇದ್ದೀರಿ?
ಹೌದೌದು ಸರ್.
ಸರಿ ಸರಿ ಸರಿ, ಶುಭವಾಗಲಿ ನಿಮಗೆ.
ಧನ್ಯವಾದ.
ಸರಿ ಸರಿ.